Hi friends, welcome back to my YouTube channel. Question and answer start ಮಾಡೋಣ ಈಗ. ಮೊದಲನೇ ಪ್ರಶ್ನೆ, ರಾಷ್ಟ್ರೀಯ ಪಕ್ಷಿ ಯಾವುದು? ಕಾಗೆ, ನವಿಲು, ಕೋಗಿಲೆ, ಪಾರಿವಾಳ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ನವಿಲು. ಎರಡನೇ ಪ್ರಶ್ನೆ, ರಾಷ್ಟ್ರೀಯ ಪ್ರಾಣಿ ಯಾವುದು? ಹುಲಿ, ಸಿಂಹ, ಜಿಂಕೆ, ಹಸು. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಹುಲಿ. ಮೂರನೇ ಪ್ರಶ್ನೆ, ರಾಷ್ಟ್ರೀಯ ಪುಷ್ಪ ಯಾವುದು? ಗುಲಾಬಿ, ಮಲ್ಲಿಗೆ, ಸಂಪಿಗೆ, ಕಮಲ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಕಮಲ. ನಾಲ್ಕನೇ ಪ್ರಶ್ನೆ, ರಾಷ್ಟ್ರೀಯ ಫಲ ಯಾವುದು? ಸೇಬು, ಮೂಸಂಬಿ, ಮಾವು, ಸಪೋಟ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಮಾವು. ಐದನೇ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡೆ ಯಾವುದು? ಹಾಕಿ, ಕಬಡ್ಡಿ, ಕ್ರಿಕೆಟ್, ವಾಲಿಬಾಲ್. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಹಾಕಿ. ಆರನೇ ಪ್ರಶ್ನೆ, ರಾಷ್ಟ್ರೀಯ ಮಂತ್ರ ಯಾವುದು? ನಮಃ, ಓಂ, ಶ್ರೀ, ಶಿವಾಯ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಓಂ. ಏಳನೇ ಪ್ರಶ್ನೆ, ರಾಷ್ಟ್ರೀಯ ಲಿಪಿ ಯಾವುದು? ಮಂಡೋದರಿ, ಓಮ, ದೇವನಾಗರಿ, ದೇವಂ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ದೇವನಾಗರಿ. ಎಂಟನೇ ಪ್ರಶ್ನೆ, ರಾಷ್ಟ್ರೀಯ ಹಾಡು ಯಾವುದು? ರಾಷ್ಟ್ರಗೀತೆ, ನಾಡಗೀತೆ, ಜಯ ಹೇ, ವಂದೇ ಮಾತರಂ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ವಂದೇ ಮಾತರಂ. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ಗ್ರಂಥ ಯಾವುದು? ರಾಷ್ಟ್ರಗೀತೆ, ಭಗವದ್ಗೀತೆ, ನಾಡಗೀತೆ, ವಂದೇ ಮಾತರಂ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಭಗವದ್ಗೀತೆ. 10ನೇ ಪ್ರಶ್ನೆ, ರಾಷ್ಟ್ರೀಯ ಪುರಸ್ಕಾರ ಯಾವುದು? ಭಾರತ ರತ್ನ ಪುರಸ್ಕಾರ, ದರ್ಶನಂ ಪುರಸ್ಕಾರ, ಕರ್ನಾಟಕ ರಾಜ್ಯ ಪುರಸ್ಕಾರ, ಜ್ಞಾನಪೀಠ ಪುರಸ್ಕಾರ. ಸರಿಯಾದ ಉತ್ತರ ನೋಡೋಣ.
ಸರಿಯಾದ ಉತ್ತರ ಭಾರತ ರತ್ನ ಪುರಸ್ಕಾರ. 11ನೇ ಪ್ರಶ್ನೆ, ರಾಷ್ಟ್ರೀಯ ಪರ್ವತ ಯಾವುದು? ಗಂಗಾ ಶ್ರೇಣಿ ಪರ್ವತ, ನಂದಿ ಶ್ರೇಣಿ ಪರ್ವತ, ಸೋಮಾಲಿ ಶ್ರೇಣಿ ಪರ್ವತ, ಹಿಮಾಲಯ ಶ್ರೇಣಿ ಪರ್ವತ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಹಿಮಾಲಯ ಶ್ರೇಣಿ ಪರ್ವತ. 12ನೇ ಪ್ರಶ್ನೆ, ರಾಷ್ಟ್ರೀಯ ಪಂಚಾಂಗ ಯಾವುದು? ಶಾರದಾ ಪೀಠಂ ಪಂಚಾಂಗ, ವಿವರಣಾತ್ಮಕ ಪಂಚಾಂಗ, ಶತಸಮ ಪಂಚಾಂಗ, ಕನ್ನಡ ಪಂಚಾಂಗ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಶತಸಮ ಪಂಚಾಂಗ. 13ನೇ ಪ್ರಶ್ನೆ, ದಕ್ಷಿಣದ ಕಾಶಿ ಯಾವ ಜಿಲ್ಲೆಯಲ್ಲಿದೆ? ಬೆಂಗಳೂರು ಜಿಲ್ಲೆ, ರಾಮನಗರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಮಂಡ್ಯ ಜಿಲ್ಲೆ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಬೆಳಗಾವಿ ಜಿಲ್ಲೆ. 14ನೇ ಪ್ರಶ್ನೆ, ರಾಷ್ಟ್ರೀಯ ಜಲಪಕ್ಷಿ ಯಾವುದು? ಬಾತುಕೋಳಿ, ಹಂಸ, ಕೊಕ್ಕರೆ, ಕೋಳಿ. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.
ಇವತ್ತಿಗೆ ಇಷ್ಟು ಕ್ವಶನ್ ಆ್ಯಂಡ್ answers ಸಾಕು ಫ್ರೆಂಡ್ಸ್. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವ ಥರ ಕ್ವಶನ್ ಆ್ಯಂಡ್ answers ಬೇಕು ಅನ್ನೋದನ್ನು ತಿಳಿಸಿ, ಕಮೆಂಟ್ ಮಾಡಿ. ನಾನು ಆ ಥರ ಕ್ವಶನ್ ಆ್ಯಂಡ್ answers ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿ ಆಲ್ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಕ್ವಿಕ್ಕಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ friends. Thank you for watching.